ದಿವಿ, ಯಾಕೆ ನೀನು ಇವತ್ತು ಹೋಮ್ವರ್ಕ್ ಮಾಡಿಲ್ಲ?
ಬರೆಯಲ್ಲ.
ಅದೇ ಯಾಕೆ? ಹೇಳಿದ ಮತ್ತೆ ಕೇಳು ಮಗನೇ, ನಾನು ಕೇಳ್ತಿರೋದಕ್ಕೆ ಆನ್ಸರ್ ಮಾಡಿ.
ಕೇಳಲ್ಲ.
ಏಯ್, ನೀನ್ ಯಾಕೆ ಹೊಡಿತಾ ಇದೀಯಾ? ನಿಮ್ಮ ಅಣ್ಣ ಹೊಡೆದಂತ ನೀನ್ ಯಾರಿಗೆ? ಯಾರಿಗ್ರು? ಇಬ್ರು ಫ್ರೆಂಡ್ಸ್ ಆಗ್ಬಿಟ್ಟು ರೌಡಿಗಳಾಗ್ಬಿಟ್ಟಿದ್ದೀರಾ? ಯಾರಿಗೆ ಅಂತಿರೋದು? ದಿವಿ, ಈಗ ABCD ಬರೀತೀಯ ಬರೆಯಲ್ವಾ?
ಬರೆಯಲ್ಲ.
ಯಾಕೆ?
ಗುದಿನಿ ಗುದಿನಿ.
ಗುದಿತೀಯಾ?
ಗುದಿನಿ.
ನಾನು ಗುತ್ತೀನಿ. ಇವಾಗ ನೀನ್ ಬರೀತೀಯ ಬರೆಯಲ್ಲ ABCDನ?
ಗಿಂದಿನಿ.
ಈಗ ABCD ಬರೀತೀಯ ಬರೆಯಲ್ವಾ?
ಬರೆಯಲ್ಲ.
ಕೊಡು ನಾವಿ ಕೋಲ. ಇವಾಗ ಕೋಲ್ಗಿರೋ ಅಷ್ಟು ಭಯ ನಮ್ಗಿಲ್ಲ. ಕೊಡಿ ಕೊಡಿ ಕೋಲ್ ಕೊಡಿ. ಬರೀತೀಯ ಬರೆಯಲ್ವಾ ABCD? ಏನ್ ದಿವಿ,
ಕೇಕು.
ಬರ್ತಾ ಇಲ್ವಾ ಆರ್ಟ್ ಮಾಡಕ್ಕೆ?
ಕೇಕಲ್ಲ ಅದು ಆರ್ಡು.
ಆರ್ಟ್ ಮಗನೇ ಅದು, ಕೇಕಲ್ಲ.
ಆಟು.
ತೋರ್ಸ್ ನಾವಿ ನೀನೊಂದ್ಸಲ ಹೆಂಗೆ ಮಾಡೋದಂತ ಅವನಿಗೆ. ಮಾಡಿ ಇವಾಗ ನೀನು.
ಬರ್ತಾ ಇಲ್ಲ.
ಎರಡು ಕೈ ಹಿಡ್ಕೋ ಈ ಥರ. ಹಾಂ ಮಾಡು. ಎತ್ತು ಕೈಯ ಹಿಂಗೆ ಇಟ್ಕೊಂಬಿಟ್ಟು ಹಿಂಗೆ ಎತ್ತಬೇಕು. ಗುಡ್.
ಎಲ್ಲರೂ ಕಮೆಂಟ್ ಅಲ್ಲಿ ನೀ ಯಾವ ಹುಡುಗಿ ನೋಡಕಪ್ಪ ಹಿಂಗ ಆರ್ಟು.
ಹಾಂ, ಏನ್ ಮಗನೇ? ಹಾ, ಓ ಅವನು ನೀನು ಮಾಡ್ತಾ ಇದೀಯಾ?
ಅವನ್ ಎರಡ್ ಬೆಟ್ಟಿಡ್ಕೊಟ್ಟ ಮ್ಯಾಗೆ.
ಗಾಡಿ ಮಾಡಿ.
ಯಾರು ಖಾಲಿ ಮಾಡಿದ್ದು?
ಅಪ್ಪ ಮಾಡಿ.
ನಾನಲ್ಲ ಖಾಲಿ ಮಾಡಿದ್ದು, ನೀನು ಮತ್ತೆ ಖುಷಿ ಸೇರ್ಕೊಂಡು 1/4 ಕೆಜಿ ಚೆಲ್ಲಿದ್ದೀರಾ ಮಿಚ್ಚರ್ನ. ಅವತ್ತ ಇವತ್ತು ನನ್ಗೆ ಬೇಕು, ಕೊಡು.
ಅದೇ ಬೆಲೆ ಇಲ್ಲ.
ಬೇಡ.
ಬೇಕು ಕೊಡಿ, ನನಗೆ ಬೇಕೇ ಬೇಕು, ಪ್ಲೀಸ್.
ಕೊಡಲ್ಲ. ಬೇಕೆ. ತಿನ್ನಲ್ಲ.
ಚೆಲ್ಲಿ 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 ಯಾವಾಗ್ಲೂ ನೀವು, ನೀನು ನಿನ್ ತಮ್ಮ. ಓಕೆ?
ಓಕೆ. ಓಕೆ.
ಏನದು ಬೀಳ್ಸ್ಬಿಡ್ತೀರಾ?
ಅನ್ನ.
ಅಮ್ಮ ಹೊಡೆದಾಕ್ಬಿಡ್ತಾಳ ಆಮೇಲೆ.
ಅನ್ನ ತಿಂತೀನಿ.
ಅನ್ನ ಬೇಡ, ತಿನ್ಬೇಡ ನೀನು, ಬಿಸ್ಕೆಟ್ ತಿನ್ನೋಗು.
ಬಿಸ್ಕೆಟ್ ಇಲ್ಲ.
ಬಿಟ್ಟದು ಇಲ್ಲ. ನೋಡು.
ಅಪ್ಪಂಗೆ ಹೇಳು ತಗಮ್ಮ ಅಂತ.
ನೋಡು ನೋಡು. ಖಾಲಿ ನೋಡು.
ಅಪ್ಪಂತ ದುಡ್ಡಿಲ್ಲ ಮಗನೇ.
ಯಾರು ತಿಂದಿದ್ದು?
ಅಪ್ಪ.
ನಾನೇ ಹೋಗಿ ತಿಂದೆ.
ನೀನೆ.
ನೀನೇ ಅಲ್ಲ, ನೀವೇ.
ನೀನ್ ತಿಂದಿರೋದು ಮಗನೇ, ನೀನು ನಿನ್ ತಮ್ಮ ಇಬ್ರು ಸೇರ್ಕೊಂಡು, ನೀನು ನಿಮ್ಮಮ್ಮ ನಿನ್ ತಮ್ಮ ಮೂರ್ ಜನ ತಿನ್ ಖಾಲಿ ಮಾಡ್ಬಿಟ್ಟು ನನ್ ಮೇಲೆ ಹೇಳ್ತೀರಾ?
ಖಾಲಿ ಖಾಲಿ ಮಾಡಿ.
ನಾನ್ ಡ್ಯೂಟಿಗೆ ಹೋಗಿ ಬರ್ತೀನಿ ಅಷ್ಟೇ.
ನಾನ್ ತಿನ್ನೋದೇ ಇಲ್ಲ ಬಿಸ್ಕೆಟ.
ನಾನ್ ತಿಂತೀನ ಮಗನೇ?
ಅಪ್ಪ ಮಕ್ಳು.
ನಾನಲ್ಲ ಅಪ್ಪ.
ಏಯ್, ನಾನೇ ಹೋಗಿ ತಿಂದೆ?
ನೆನ್ನೆ.
ಏಯ್ ಸುಳ್ಳು ಸುಳ್ಳು, ನಾನೇ ಎರಡೇ ಪೀಸ್ ತಿಂದಿದ್ದು ನಾನು.
ಅಲ್ಲಿ ಅಲ್ಲಿ ಅಲ್ಲಿ.
ಓ, ನೆನ್ನೆ ಇತ್ತಲ್ಲ, ಅದಕ್ಕೆ ಹೇಳ್ತಾನ.
ಎರಡೇ ಪೀಸ್ ಮಗನೇ ತಿಂದಿದ್ದು.
ಅಲ್ಲಿ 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 ಅಲ್ಲಿ.
ಓ, ಎಲ್ ತಿಂದಿದ್ಯಾ ಏನು ಎಲ್ಲ ತೋರಿಸ್ತಾನೆ.
ಅಲ್ಲಿ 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 ಒಂದೇ ಇದೆ.
ಆಯ್ತು ಬಿಡಪ್ಪ, ಹೋಲಿ, ತಪ್ಪಾಯ್ತು, ಇನ್ಮೇಲೆ ತಿನ್ನಲ್ಲ.
ಒಂದೇ ಇದೆ.
ನನ್ನ ಹತ್ರ ಇವಾಗ ದುಡ್ಡಿಲ್ಲ ತರಕ್ಕೆ.
ಸರಿ.
ಹಾ, ಓಕೆ.
ದುಡ್ಡೆಲ್ಲೈತೆ?
ಕೇಳಬಾರ್ದು ನೀನು ಬಿಸ್ಕೆಟ್ ಇನ್ಮೇಲೆ
ಬೇಡ.
ಪರ್ಸಲ್ ಐತೆ ಮಮ್ಮಿ, ಪರ್ಸಲ್ ಐತೆ.
ಸಂಬಳ ಬರದಾಗ. ಓಕೆ.
ಬಟ್ಟೆ.
ಎಲ್ಲೈತೆ?
ಪರ್ಸ್.
ಬಚ್ಚು.
ಬಸ್ಸಲ್ಲ
ಹಾ.
ಪರ್ಸ್.
ಹೋಗ್ತಾಮಗ್ ಬಸ್ಸಲ್ಲಿ.
ಪರ್ಸ್ ಮಂಗ್ನೆ.
ಏಯ್.
ಯಾರಿಗೆ ಐ ಅಂತಿದ್ಯಾ?
ಚಾಕು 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 ಚಾಕು.
ವಿಡಿಯೋ ಮಾಡಿದ್ ಸಾಕಾ? ಓಕೆ, ಬಾಯ್ ಬಾಯ್ ಮಾಡು, ಬಾಯ್ ಮಾಡು.
ಬಾಯ್ ಮಾಡು.
ಬಾಯ್.
ತೋರ್ಸು ಮಕ್ಕ, ತೋರ್ಸು.
ಬಾಯ್.
ಪ್ಲೇನ್ ಕಿಸ್ ಕೊಡು.
ಬಾಯ್ ಮಾಡು ನೀನು.
ಪ್ಲೇನ್ ಕಿಸ್.
ಕೊಡು, ಕೈ ಕಿಸ್ ಕೊಡು.
ಹೆಂಗೆ?
ಎಲ್ಲಾರ್ಗೂ ಸಿಕ್ತು.